ಏನು ಹೇಳ್ದೆ? ಏನು ಹೇಳ?
ಏನು ಎದಕ್ಕೆ ಕಲ್ಕಿಸ್ತಿ? ಹಾಂ,
ಎಷ್ಟು ಖರ್ಚು ಮಾಡಿ ಮದುವೆಗ?
ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ. ಈ ಕಾಳ್ರ ಏನು ಕೊಟ್ಟಿಲ್ಲ, ಬರೀ ಒಂದು ನಾಲ್ಕಣೆ ತೂಕ ಬಂಗಾರ ಕೊಟ್ಟಾರ ನಾವು ಅಷ್ಟೇ.
ಯಾರು ಯಾರು?
ಇವ್ರ ಅಪ್ಪನವರ
ಏಯ್ ಹೊರಟ್ರಂತೀಯಲ್ಲ ನೀನು. ರಾತ್ರಿ ಹತ್ತು ಗಂಟೆ ಆದ್ರೂ ಅಲ್ಲೇ ಇರ್ತಿದ್ದ.
ಹಾಂ, ನಿನ್ನ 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 ಮುಂದೆ
ಹ್ಮ್, ಕುತ್ಕೊಂಡ್ಬಿಡ್ತಿದ್ದ ಕಾಲ್ ಕುಂತಂದು. ಹಾ.
ನಿನ್ನ ನೋಡ್ಕೊಂಡ್ ಕುಂತ್ ಬಿಡ್ತಿದ್ ನಾ ಏನು?
ಹಾ.
ಬಲ ಸುಂದಲೇ ನಾನು ನೋಡ್ಕೊಂಡು ಕುಂದಿರ್ತಿದ್ದೆ.
ಗಾಯ್ಸ್, ಇನ್ನೊಂದು ಏನಂದರೆ ನಾನು ಹೇಳೋದು ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಏನಪ್ಪ ಅಂದರೆ, ಇನ್ನೊಂದು ಎರಡು ದಿವಸ ಬಿಟ್ಟರೆ ನಮ್ಮ ಅವ್ವನ ಕೂದಲ ಎಲ್ಲ ಬಾಂಡ್ಲೆ ಆಗತ್ತೆ. ತಲೆ ಕೂದಲ ಯಾಕೆ ಕೊಡಾಕತ್ತಿ ನೀನು?
ಏನ್ ಕೆಲಸ ಆಗೋದಿತ್ತು, ಆಗೈತಿ, ಕೊಡಕತ್ತೀನಿ.
ಹೆಸರಿಡೋದು ಅಪ್ಪ ಅಮ್ಮನ ಕೆಲಸ, ಹೆಸರು ಮಾಡೋದು ನಿಮ್ ಕೆಲಸ.
Hi boys and girls, welcome back to my channel. ಇವತ್ತಿನ ವಿಡಿಯೋದಾಗ ಏನಪ್ಪ ಅಂದರೆ, ನಮ್ಮ ಅಪ್ಪ ಅಮ್ಮ ಎಷ್ಟನೇ ಇಸ್ವಿಯಾಗ ಮದುವೆ ಆದರು, ಅವ್ರದ್ದು ಮದುವೆದಲ್ಲಿ ಎಷ್ಟು ಅಮೌಂಟ್ ಖರ್ಚು ಮಾಡಿದ್ರು, ಮತ್ತು ಏನೇನು ಐಟಮು ಎಷ್ಟೆಷ್ಟು ರೇಟ್ ಇದ್ವು ಅಂತ ಎಲ್ಲ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆಗೆ ನಾನೊಂದು ಬೈಕ್ ತೊಗೊಂಡಿದ್ದೀನಲ್ಲ, ಅದು ಯಾರಿಗೂ ತೋರಿಸಿಲ್ಲ. ವಿಡಿಯೋದಾಗ ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ದೆ, ಅದು ಒಂದೇ ತೋರಿಸಿರೋದು. ಈಗ ಅಲ್ಲಿ ನನ್ನ ಬೈಕ್ ಹೊರಗಡೆ ಇದೆ, ಅದು ತೋರಿಸ್ತೀನಿ ನೋಡ್ರಿ. ನನ್ನ ರಾಣಿ ಹೆಂಗೈತಿ, ಇದ್ರ ಮೇಲೆ ಕುಂತೋದ್ರೆ ಕುದುರೆ ಕುದುರೆ ಹೋದಂಗೆ ಹೋಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ, ಬೈಕ್ ತೊಗೊಳೋದು ಮುಖ್ಯ ಅಲ್ಲ, ಬೈಕ್ ಹೆಂಗೆ ಮೇಂಟೈನ್ ಮಾಡ್ತೀವಿ ಅನ್ನೋದೇ ಒಂದು ಮುಖ್ಯ ಆಗಿರುತ್ತೆ. ಯಾಕಂದರೆ ಬೈಕು ಎಷ್ಟು ಮೇಂಟೈನ್ ಮಾಡ್ತೀವಿ ಅದ್ರ ತಕ್ಕಂಗೆ ಬೈಕು ಚೆನ್ನಾಗಿರುತ್ತೆ. ನೋಡ್ರಿ, ಯಾರ್ಯಾರು ನನ್ನ ಬೈಕ್ ನೋಡಿಲ್ಲ ನೋಡ್ರಿ. ಇನ್ನೂ ಮಾಡಿಫೈ ಮಾಡಿಸ್ಬೇಕು, ಮತ್ತು ಅದ್ರ ಜೊತೆಗೆ ಪಿ ಪಿ ಎಫ್ ಮಾಡಿಸ್ಬೇಕು. ಅದು ನೆಕ್ಸ್ಟ್ ವೀಡಿಯೋದಾಗ ನಿಮಗೆ ತೋರಿಸ್ತೀನಿ ನಾನು, ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೀನಿ ನಿಮಗೆ. ನೋಡ್ರಿ, ಇವಾಗ ಎದ್ದಾರ ಇವರು. ಬೇವ ಹೋಗಿ ಚಾ ಮಾಡಿ ಹೋಗಿ ಎದ್ದಾಳ, ಚಾ ಕುಡಿ.
ಎಷ್ಟೈತ್ ನೋಡಪ್ಪ ನಿಂದ ಚಾ ಕುಡಿಯೋದ ಬಾ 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 ಬಾಯಾಗ.
ಮಾನ್ ನಾನು ಕೇಳಿದ್ದು ಚಾ, ಬೀರಲ್ಲ.
ಮತ್ತ್ ಚಾನ ನಾನು ಹೇಳೋದು, ಏನ್ ಬೀರ್ ಕುಡಿತೇನು?
ಹಾಂ, ಅಲ್ಲಿ ನೋಡು ಮತ್ತೆ.
ಮತ್ತೆ
ನಾನು ಕೇಳಿದ್ದು ಚಾ, ಮತ್ತೆ ಚಾ ಮಾಡಾಕ.
ಮ ಚಾ ಮಾಡ್ದ ಕುಡಿ ಅಂದ್ರ ಕುಡಿಯಂಗಿಲ್ಲ ಅಂತಂದ್ ಹೇಳ್ತಿರ್ತಿದ್ದಿ. ಈಗ ನೋಡಿದ್ರ ಚಾ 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 ಅಂತಂದು.
ಹ್ಞೂ, ಹೋಗಿ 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 ಎದ್ದಾಳ.
ನೀನು
ಗೈಸ್, ನಾನು ಚಾ ಕುಡಿಯಂಗಿಲ್ಲ, ಯಾವಾಗೋ ಒಂದ್ಸಲ ಕುಡಿತೀನಿ.
ಯಾವಾಗಂದ್ರ ಒಂದ್ಸಲ ಕುಡಿತಾನ, ಹಿಂಗ್ ಟಾರ್ಚರ್ ಇಡ್ತಾನ ನೋಡು.
ಟಾರ್ಚರ್.
ಚಾ ಮಾಡು, ಚಾ ಮಾಡು, ಚಾ ಮಾಡು, ಚಾ ಮಾಡು, ಚಾ ಮಾಡು.
ಹಾಂ, ಇರ್ಲಿ ಇರ್ಲಿ ತಗ, ಎದ್ದಾಳ ಯವ್ವ. ಅದು ಬೂಸ್ಟ್ ಐತಿ ನೋಡಿ, ನಿನ್ನೆ ತಂದಿದ್ದು, ಅದೇ ಮಾಡು. ನನಗೆ ಹಾಲು ಕಾಸಿ ಬೂಸ್ಟ್ ಮಾಡು.
ಅಲ್ಲ ಮತ್ತೆ ನಿನ್ ಗಾಡಿ ನೋಡಿದ್ರ ಈಡ್ ದೊಡ್ಡದೈತಿ, ಅದ್ರ ಹೊಗಿ ನೋಡಿದ್ರ ಈಡ್ ಐತಿ.
ಹ್ಞೂ, ಏನೈತಿ ಗಾಯ್ಸ್, ಇಲ್ಲಿ ಏನೋ ಹೇಳ್ತಾವ ನೋಡ್ರಿ ನಮ್ಮವ್ವ. ಏನು ಹೇಳು, ಏನು ಹೇಳು, ಏನು ಹೇಳ್ದೆ?
ಏನು ಹೇಳ
ಏನು ಎದಕ್ಕೆ ಕಲ್ಕಿಸ್ತಿ? ಹಾಂ ಹಾಂ,
ಹೇಳ್ರಿ ಅಲ್ಲ, ಹೇಳವಳ್ ನೋಡು, ಹೇಳವಳ್ ನೋಡು, ಅಲ್ಲಿ
ಎದಕ್ಕೆ ಕರೆಕ್ಟಾಗಿ ಹೇಳ. ರಾಡಿ ಮಕ್ಕಳಕ್ಕೆ ಎಲ್ಲ ಎದಕ್ಕೆ ಕಲ್ಕಿಸಿದ್ಯ?
ಹೇಳವಳ್ಳು ಹೇಳವಳ್ಳು
ಅಯ್ಯ ಇವನು ಭಾಳ ಆಸೆಯಿಂದ.
ಹೇಳ್ಬೇ. ಗಾಯ್ಸ್, ನನ್ನ ಗಾಡಿ ಹೆಂಗೈತೆ ಅಂತ ಹೇಳ್ತಾವ್ರಿ.
ಅಲ್ಲ, ನಾಲ್ಕು ಲಕ್ಷ ಕೊಟ್ಟು ಗಾಡಿ ತಗೊಂಡಂತೆ, ಇವ್ರು ದೊಡ್ಡದೈತಿ ಗಾಡಿ ಒಗಿ ಹೋಗ.
ಹಾಂ ಹಾಂ ಹ್ಞೂ ಹ್ಞೂ ಐತನ?
ನಮ್ಮವ್ವ ಏನು ನಮ್ಮವ್ವ ಏನು ಹೇಳಕತ್ತಾಳ ಅಂದ್ರೆ ಕೇಳ್ರಿ, ನಮ್ಮವ್ವ
ನಿನ್ ಗಾಡಿ ನಿನ್ ಗಾಡಿ ನೋಡಿದ್ರ ಇಷ್ಟ ಐತಿ, ಕಡಿಮೆ ರೊಕ್ಕದ್ದು, ಅದು ನೋಡಿದ್ರೆ ಇಟ್ಟುದ್ದ ಐತಿ.
ನಮ್ಮವ್ವ ಏನು ಹೇಳಕತ್ತಾಳ ಅಂದ್ರೆ ಗಾಡಿ ದೊಡ್ಡದೈತೆ ನಂದು, ಒಗಿ ಬಿಡೋದು ಇಷ್ಟೇ ಐತಂತ.
ನೋಡಲ್ ಮತ್ತೆ.
ಹೌದು ಗಾಯ್ಸ್, ನೋಡ್ರ
ದೊಡ್ಡದೈತನ?
ಮತ್ತೆ ನೋಡೋದು ಏಟೈತಿ ಅದು,
ಅಲ್ಲಿ ಕಾಣತ್ತ ಸೈಲೆನ್ಸರ್ ಪೈಪ್.
ಏಟೈತಿ ನೋಡ್ ಮತ್ತೆ. ಅಷ್ಟು ರೊಕ್ಕ ಕೊಟ್ಟು ಕಳಿಸಿ ಗಾಡಿ ತೊಗೊಂಡದ, ಇಷ್ಟು ದೊಡ್ಡದೈತಿ, ಅದು ನೋಡಿದ್ರೆ ಒಂದು ಮರದಷ್ಟು ಐತಿ ಹೋಗಿ ಹೋಗದು.
ಮತ್ತೆ ಗಾಡಿ ಆಟದ ಆಟದಿರ್ಬೇಕ ಸೈಲೆನ್ಸರ್.
ಮತ್ ನಿಂದು ಯಾಕ ಕಡಿಮೆ ರೊಕ್ಕ ತಗೊಂಡ್ ಕಳ್ಸಿ ಗಾಡಿ ಅಷ್ಟೈತಿ, ಅಷ್ಟು ಉದ್ದ ಐತಿಲ್ಲ ಅದು.
ಹಳೆ ಮಾಡಲ್ಲ ನಮಗೆಲ್ಲ ಗಾಡಿಗಳು.
ಮತ್ತೆ ಅದನ್ನ ನಾನು ಹೇಳಕತ್ತಿದ್ದೆ.
ಮಾಡಿ ಮಾಡಿ ಚಾ ಮಾಡು, ಚಾ ಬಿಸಿಟ್ಯಾ ಬೇ. ನನ್ಗೆ ಹಾಲು ಮಾಡಂತಂದು ಹೇಳಿದ್ನಲ್ಲ ನಾನು, ಮತ್ತು ಹಾಲು ಹಾಕು ಅಲ್ಲಿ, ಅಲ್ಲಿ ಅದು ಹಾಲು ಹಾಕದು.
ಏ ನಿಮ್ಮಪ್ಪಗ ತಡಿ, ಸ್ವಲ್ಪ ತಡಿ, ಅದು ಸಕ್ಕರೆ ಹಾಕಿ ಏನೋ ಸ್ವಲ್ಪ ಇದು ಹಾಕು ತಡಿದು.
ಇಲ್ಲಿ ಬೂಸ್ಟ್ ಐತಿ, ಬೂಸ್ಟ್
ಏ ಅದು ಓಪನ್ ಮಾಡಿದ್ದೈತಲ್ಲಿ, ಸುಮ್ಮನೆ ಅರಿಬೇಡ.
ತಾ, ಅದು ಓಪನ್ ಮಾಡಿತ್ತ ಎಲ್ಲೈತೆ? ಇವಾಗ ಬಿಸಿ ಮಾಡಿ ಇಲ್ಲಿ
ಬಿಸಿ ಮಾಡಿ ಸಕ್ಕರೆ ಹಾಕಿಲ್ಲ ತಡಿ, ಅದ್ರಾಗ ಹಾಕಿ ಇನ್ನೊಂದ್ ಸ್ವಲ್ಪ ಬಿಸಿ ಮಾಡ್ತ ತಡಿ.
ಸಕ್ಕರೆ ಹಾಕ್ ಮತ್ತೆ ಹಾಕ್ಬೇವ ಇದ್ರಾಗ. ಆತ ಸಪ್ಪನ್ ಚಾ ಕುಡಿತಾನಲ್ಲ ಮತ್ತೆ, ಆತ ಸಪ್ಪನ್ ಚಾ ಕುಡಿತಾನಿಲ್ಲ ಮತ್ತೆ ಇದ್ರಾಗ ಹಾಕ್.
ಇದ್ರಾಗಿನ ಸಕ್ಕರೆ ಹಾಕಿಲ್ಲಲ್ಲೋ,
ನೀನು ಸಕ್ಕರೆ ಹಾಕಿ, ಇದ್ರಾಗೆ ಹಾಕು.
ಹೆಂಗ ಇದು ಮಾಡ್ತಿ ಹೋಗು
ನೀ ಸಕ್ಕರೆ ಹಾಕ್ದೆ, ನಾನು ಮಾಡ್ತೀನಿ. ಸಕ್ಕರೆ ಹಾಕು. ಚೌಟೆಲ್ಲ ಚೌಟ್
ನೋಡು.
ಬಿಡು ಸಾಕು.
ಬೂಸ್ಟ್ ಹಾಕ್ಲಾ?
ಹಾಕು, ಅರ್ಧ ಅರ್ಧ ಹಾಕು, ಅದ್ರಾಗ ಅರ್ಧ ಹಾಕ.
ಭಾಳ ಆಗಲ್ಲ,
ಅರ್ಧ ಏನಾಗಲ್ಲ, ಭಾಳ ಆದ್ರೆ ಇನ್ನೂ ಚಲೋ ಆಗತ್ತದ. ಅರ್ಧ ಹಾಕು, ಅದು ಕಲಿಸ್ಬೇಕಿನ್ನ. ಹ್ಞೂ ಬಿಡು ಸಾಕು. ಚೌಟಿಲ್ಲ ಚೌಟ
ಎಲ್ಲ ಮ್ಯಾಕ ಮಾಡಿಬಿಡು ಇಲ್ಕರ.
ಬೇಡ, ಅದು ಕಲಿಸ್ಬೇಕದು.
ಸ್ವಲ್ಪ ನನಗೆ ಸ್ವಲ್ಪ ಕೊಡು ಅದ್ರಾಗ. ತಾಯಿ
ನೀವಿಬ್ಬರು
ಹಾಂ,
ಎಷ್ಟನೇ ಇಸ್ವಿಯಾಗ ಮದುವೆ ಆಗಿದ್ದು ನೀವಿಬ್ಬರು?
ತೊಂಬತ್ನೂರ ತೊಂಬತ್ತಾರು ತೊಂಬತ್ತಾರು
ಹತ್ತೊಂಬತ್ತು ನೂರ ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತಾರು.
ಹದಿನೇಳು
ಹದಿನೇಳು ಹನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ತಾರನೇ ಇಸ್ವಿಯಾಗ ಆಗೈತೆ ನಮ್ಮ ಮದುವೆ.
ಹ್ಞೂ ಮತ್ತು ಇದು
ಹದಿನೇಳನೇ ತಾರೀಕು.
ಹದಿನೇಳನೇ ತಾರೀಕಿಗೆ ತಾರೀಕು ಯಾರು ಕೇಳಿದ್ರು ನಿನಗೆ?
ಹ್ಞೂ ಮತ್ತೆ ಎಷ್ಟು ಕೇಳಕತ್ತಿ?
ಇಸ್ವಿ ಕೇಳಕತ್ತಿ.
ಹದಿನೇಳು ಹನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ತಾರನೇ ಇಸ್ವಿ ಮದುವೆ ಆಗಿದ್ದು.
ಬರೀ ಆಗಿತ್ತಲ್ಲ.
ಹ್ಞೂ, ಮತ್ತೆ ಬೂಸ್ಟ್ ಅಂದ್ರೆ ಏನು ಅನ್ಕಂಡೆ?
ಮತ್ತೆ ಚೆಂದ ತರ್ತಿರ್ತಾರ, ಅದೇ ಯಾವುದು?
ಅದು ಬೇರೆ.
ಎಂಬತ್ತಾರನೇ ಇಸ್ವಿಯಾಗ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ಕೊಂಡೆ ನಿಮ್ಮ ಅವ್ವನ್ನ ನಾನು.
ಎಷ್ಟು ಖರ್ಚು ಮಾಡಿ ಮದುವೆಗ?
ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ. ಈ ಕಾಳ್ರ ಏನು ಕೊಟ್ಟಿಲ್ಲ, ಬರೀ ಒಂದು ನಾಲ್ಕಣೆ ತೂಕ ಬಂಗಾರ ಕೊಟ್ಟಾರ ನೋಡಪ್ಪ ಅಷ್ಟೇ ಆಯ್ತು.
ಯಾರು ಯಾರು?
ಇವ್ರ ಅಪ್ಪನವ್ರ.
ಏಯ್ ಕಳ್ರಂತಿಯಲ್ಲ ನೀನು, ಯಾವಾಗ ಕಳವು ಮಾಡಿದ್ರು ಅವ್ರು?
ಏ ಜಾಸ್ತಿ ಕೇಳಿದ್ರೆ ಕೊಡೋಲ್ರ ರೋಣ.
ಏನು ವರದಕ್ಷಿಣೆ ಕೇಳಿದ್ರೇನು?
ಹಾಂ, ಬರೀ ನಾಲ್ಕಣೆ ಕೊಟ್ರಪ್ಪ. ನಾಲ್ಕಣೆಕ್ಕ ನಾನು ಅಷ್ಟೆಲ್ಲ ನಲ್ವತ್ತು ಸಾವಿರ ಖರ್ಚು ಮಾಡೀನಿ.
ಇನ್ನು ನಿನಗೆಲ್ಲ ಅಷ್ಟು ಕೊಟ್ಟಾರ, ನಮ್ಮ ಇಬ್ರಿಗೆ.
ಅಲ್ಲ ಅಲ್ಲ, ಅವಾಗ ನಲ್ವತ್ತು ಸಾವಿರ ಬರೀ ಬರೀ ನಲ್ವತ್ತು ಸಾವಿರ ರೂಪಾಯಿ ಮದುವೆ ಮಾಡಿರಾ ನೀವು?
ಹಾಂ, ಮತ್ತೆ ಅವಾಗಿನ ಕಾಲ ಬಂಗಾರ ಸಸ್ತ.
ಏನ ಏನಂತಿದ್ರಪ್ಪ ಇವರ, ಅದೇ ಇವರಪ್ಪ, ಅವನಪ್ಪ ಏನಂತಿದ್ದ?
ಹಾಂ, ನಾನು ಗುಮಾಸ್ತ ಕೆಲಸ ಮಾಡ್ತಿದ್ದೆನಲ್ಲ, ಇಡೀ ಈ ಓಣ್ಯಾಗ ಆ ಓಣ್ಯಾಗ ಎಲ್ಲಿ ಬೇಕಲ್ಲಿ ಕೇಳಿ ನೋಡಿ ಇವರಪ್ಪ.
ಏನಂತ ಕೇಳ್ತಿದ್ದ?
ಹುಡುಗ ಹೆಂಗ, ಹುಡುಗ ಹೆಂಗ?
ಅಯ್ಯ ಮತ್ತೇನು ಕೊಟ್ಟ ಹಂಗೆ ಕೊಟ್ಟು ಬಿಡ್ಬೇಕನ? ಎಲ್ಲ ಕೇಳಿ ಮಾಡಿ ಕೊಡ್ಬೇಕಪ್ಪ ದಣಿ.
ಏ ನಮ್ದು ಮನ್ತನ ಹೆಂಗೈತೆ, ಚಕ್ ಚಕ್ ಇದ್ದಾಗ ನಮ್ದು.
ಅದೇ ಹೌದಾಳ, ಚಕ್ಕದ್ದಂಗ ಅಂತಂದೇಳಿ ಕೊಟ್ಟು ಬಿಡ್ಬೇಕನ?
ಓಣ್ಯಾಗ ಎಲ್ಲಾರು ಕೇಳ್ಯಾರ, ಏ ಹುಡುಗ ಬೇಷಪ್ಪ ಬೇಷ ಅಂದ್ರೆ ಅವಾಗ ಕೊಟ್ಟಾರ.
ಮತ್ತೆ
ಅಲ್ಲ, ಅವಾಗ ಇವೆಲ್ಲ ಮದುವೆಗೆ ಇವೆಲ್ಲ ನೀವು ಖರ್ಚು ಮಾಡಿದ್ರಲ್ಲ, ಟೋಟಲ್ ನಲ್ವತ್ತು ಸಾವಿರ ರೂಪಾಯಿದಾಗ ಎಲ್ಲ ಖರ್ಚು ಮುಗಿದ್ಬಿಡ್ತಾ?
ಹ್ಞೂ, ಮದುವೆ ಬಟ್ಟೆ ಆತು,
ವಿಡಿಯೋ ಕ್ಯಾಸೆಟ್ ಮಾಡ್ಸಿಲ್ಲ ಆತ, ಬರೀ ಫೋಟೋ ಅಂತ ತಕ್ಷಣ.
ತೋಟ ಆತು, ಎಲ್ಲ ಆತು, ನಿಶ್ಚಿತಾರ್ಥ ನಿಶ್ಚಿತಾರ್ಥ ಎಲ್ಲ ಸೇರಿ.
ವಿಡಿಯೋ ಕ್ಯಾಸೆಟ್ ಇಲ್ಲ.
ವಿಡಿಯೋ ಕ್ಯಾಸೆಟ್
ಅವ್ರ ತಮ್ಮಂದು ಅವ್ರ ಅಣ್ಣಂದು ಅವ್ರ ಎಲ್ಲಾರ್ದು ಮಾಡ್ಸಿದ, ತನ್ನ ಮದಿ ತಾನು ಮಾಡ್ಸಿದ್ದಿಲ್ಲ ವಿಡಿಯೋ ಕ್ಯಾಸೆಟ್.
ನೊಂದಿದ್ದೇನೆ ನಾನು ಬಡವ.
ಅವಾಗ ಅಷ್ಟು ಇದ್ದಿಲ್ಲಪ್ಪ. ನಿಮ್ಮ ನಿಮ್ಮ ಮಗನ್ ಮಾಡ್ತಾನೆ ಹೇಳ.
ಮತ್ತೆ ಅಷ್ಟೆಲ್ಲ ಮಾಡ್ಸಿದಿಲ್ಲ.
ನಂದು ಮಾಡ್ಸಮ್ ಸುಮ್ಮನಿರ್ ಬೇ, ನಂದು ಮಾಡ್ಸಮ್ ಸುಮ್ಮನಿರು.
ನಿಂದು ಯಾರೇ ಆಗಿದ್ದಿಲ್ಲ.
ಹಾಂ
ಅಲ್ಲ, ಏನ ಅಲ್ಲಿ ತಾಳೆ ಆಗೈತೆ ಬಂದ್ಬಿಟ್ರ ಅರ್ಧ ಖರ್ಚು ಲಾರಿ ಬಾಡಿ ಕೇಳಕ ಇವ್ರ ಕಕ್ಕ.
ಹ್ಞೂ
ಏ ಶಿವಣ್ಣ, ಲಾರಿ ಬಾಡಿಗೆ ಬಾ, ನಾವು ಹೋಗ್ತಾರ ಬಾ ನಮ್ಮ ಮಂದಿ, ಪುರ್ಸತ್ ಇಲ್ಲ ಅದಕ್ಕೆ.
ಹ್ಞೂ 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 ಹ್ಞೂ
ಅರ್ಧ ಖರ್ಚು ಇವ್ರದ್ದು, ಅರ್ಧ ಖರ್ಚು ನಮ್ದು ಲಾರಿ ಬಾಡಿಗೆ.
ಹ್ಞೂ
ಮತ್ತೆ ಕೊಡೋದು ಕೊಟ್ಟು ಬಿಡ್ಬೇಕು ಮತ್ತೆ.
ಏನು ಪುರ್ಸತ್ತಿಲ್ದಂಗೆ ಮಾಡ್ತಾರ, ಎಲ್ಲಾರು ಹೊಡಿಯಕ್ಕೆ ನಾವು
ಓಡಲ್ಲ ಅವ್ರು ಊರಿಗೆ ಹೋಗೋರಲ್ಲ ಮತ್ತೆ.
ಏನು ಊರಿಗೆ ಹೋಗಾರ.
ಅಲ್ಲ ಬೇವ, ನಿಮ್ಮದು ಮದುವೆ ಫಿಕ್ಸ್ ಆಗಿತ್ತಲ್ಲ, ಅವಾಗ ಅಪ್ಪ ನೋಡಕ್ಕೆ ಬರ್ತಿದ್ನ ನಿನಗೆ?
ಏ ವಾರ ವಾರ, ಹ್ಮ್ ಒಂದು ವಾರ ತಪ್ಪಿಸ್ತಿದ್ದಿಲ್ಲ, ವಾರ ವಾರ ಬರ್ತಿದ್ದ ನಮ್ಮಪ್ಪ, ಬೈತಿದ್ದ ನಮ್ಮ ಅವ್ಗ.
ಹೌದಾ? ಹ್ಞೂ ಏನಂತ ಬೈತಿ? ಹ್ಞೂ, ಏನಂತ ಬೈತಿ?
ಏ ಎದಕ್ ಬರ್ತಾನೆ ಅಪ್ಪ ವಾರ ವಾರ,
ಹ್ಞೂ
ಹ್ಞೂ,
ಏನಿರ್ತೈತಿ ವಾರ ವಾರ ಬರಕ ಅಂತಂದು ಹೇಳ್ತಿದ್ದ.
ಹ್ಞೂ
ಹಂಗ ಬರ್ತಿದ್ದ, ಸೈಕಲ್ ತಗೊಂಡ್ಬರ್ತಿದ್ದ.
ಅವಾಗ ಹೇಳ್ತದ, ಈಗ ನಮ್ಮ ಮನೆಗೆ ಇರ್ತಾನಲ್ಲಪ್ಪ, ನಾವೇ ನಮ್ಮ ಅನ್ಬೇಕು.
ಹ್ಞೂ ಮತ್ತೆ ಹೌದು ಮತ್ತೆ.
ಏ ಅದು ಅವಾಗಿಂದ ಬೇರೆ, ಇವಾಗಿಂದ ಬೇರೆ.
ಈಗ ಏನಕ್ಕೆ ಬರ್ತಾನಲ್ಲ ಈಗ?
ಅಲ್ಲ, ಅವಾಗ ಸೈಕಲ್ ಇತ್ತ ಸ ಅವ
ಹಾಂ, ಅವಾಗ ಸರಿ ಬಿಡು, ಈಗ
ಸೈಕಲ್ ಸೈಕಲ್ ತಗೊಂಡ್ಬರ್ತಿದ್ದ.
ಎಷ್ಟು ಕಿಲೋಮೀಟ್ರಿಂದ ಬರ್ತಿದ್ದ?
ಎಷ್ಟು ಕಿಲೋಮೀಟ್ರ್ ಐತಿ ಒಡ್ರೆಟ್ಟಿ ಕ್ಯಾಂಪ್?
ಇಲ್ಲಿಂದ ಮೂರು ಮೂರು ಕಿಲೋಮೀಟ್ರೇನು ಐತೆ ಅಷ್ಟ.
ಹ್ಞೂ ಮತ್ತೆ ಹ್ಞೂ ಮತ್ತೆ ರಾತ್ರಿ ಹತ್ತು ಗಂಟೆ ಆದ್ರೂ ಅಲ್ಲೇ ಇರ್ತಿದ್ದ.
ಹಾಂ, ನಿನ್ನ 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 ಮುಂದೆ ನಿನ್ನ ನೋಡ್ಕೊಂಡ್ ಕುಂತು ಬಿಡ್ತಿದ್ನಾ ಏನು
ಹ್ಞೂ ಕುತ್ಕೊಂಡ್ಬಿಡ್ತಿದ್ದ ಕಲ್ ಕುಂತ.
ಬಲ ಸುಂದಲೇ ನಾನು ನೋಡ್ಕೊಂಡು ಕುಂದಿರ್ತಿದ್ದೆ. ಸೈಕಲ್ ಬಂದ ಅಲ್ಲಿ ಹೋಗಿ ಬಿಸಿ ಹಾಕಿಬಿಟ್ಟೆ.
ಸೈಕಲ್ ಮೇಲೆ?
ಬಿಸಿ ಹಾಕಿ ಡ್ರೆಸ್ ಹಾಕ್ಯಂಡೆ. ಇವರು ಟ್ಯಾಕ್ಟರ್ ಬಂದರು ಇವರು.
ಹ್ಞೂ
ಹ್ಞೂ,
ನಾ ನಾವ್ ಅಲ್ಲೇ ಇದ್ವಿ, ನೀವು ಮನ್ಯಾಗ ಟ್ರ್ಯಾಕ್ಟರ್ ಬಂದು.
ಇವ್ರು ನಮ್ಮ ಮನ್ಯಾಗೆಲ್ಲ ಟ್ಯಾಕ್ಟ್ರೇ ಬಂದ್ರು.
ಹ್ಞೂ.
ಹ್ಮ್.
ಹ್ಞೂ.
ಅವಾಗ ನೀವು ಎಂಗೇಜ್ಮೆಂಟ್ ಮಾಡಿದ್ರಲ್ಲ, ಎಷ್ಟು ರೂಪಾಯ್ದಾಗ ಮಾಡಿದ್ರ ಅವಾಗ? ಎಷ್ಟು ದುಡ್ಡು ಖರ್ಚಾಯ್ತು ಎಂಗೇಜ್ಮೆಂಟ್?
ಹದಿನೈದು ನೂರು ರೂಪಾಯಿ.
ಹದಿನೈದು ನೂರು ರೂಪಾಯ್ದಾಗ ಎಂಗೇಜ್ಮೆಂಟ್ ಆಯ್ತಾ ನಿಮ್ಮಿಬ್ರದ್ದು?
ಸೀರೆ ಗೀರೆ ಎಲ್ಲ ಬಂತು.
ಎಲ್ಲ ಬಂತು.
ಎರಡು ಸಾವಿರ ರೂಪಾಯಿ.
ಎರಡು ಸಾವಿರ ರೂಪಾಯ್ದಾಗ ಎಂಗೇಜ್ಮೆಂಟ್ ಕಂಪ್ಲೀಟ್ ಆಗ್ಬಿಡ್ತಾನೆ ನಿಮ್ದು.
ನಿಶ್ಚಿತಾರ್ಥ. ಅಲ್ಲ, ನಾ ಸೈಕಲ್ ತಗೊಂಡು ಹೋಗಿನಿ.
ಹ್ಞೂ
ಇವ್ರ ಅಲ್ಲಿ ಮಕ ತಕಣ ಮಕ ತಕಣರಿಲ್ಲ, ಹೇಳೋರಿಲ್ಲ, ಪೌಡ್ರ ಹೆಚ್ಕೊಳಪ್ಪ ಅಂತ ಅನ್ನೋರಿಲ್ಲ.
ಹ್ಞೂ ಹ್ಞೂ
ಆಕಿನ್ನ ಈಗಿನ ಶೃಂಗಾರ ಮಾಡಕತ್ಬಿಟ್ರು, ನನ್ನೇನು ನೋಡಿಲ್ಲ ಅವ್ರು.
ಹ್ಞೂ
ನಾನು ಹಂಗೆ ಮಕ ತಕೊಂಡೆ, ಹೆಂಗೆ ಹೆಂಗೆ ಬಾಚ್ಕೊಂಡೆ ಕುತ್ಕೊಂಡೆ.
ಹ್ಞೂ.
ಮತ್ತೇನೈತಿ ಅಂದು ಹೆಣ್ಮಕ್ಳದ್ದು ಏನಿತ್ತು?
ಹ್ಞೂ, ಅಟ್ಟ ಲೇಜಿ ಮಾಡಿದ್ರು,
ಹೆಣ್ಮಕ್ಳದೇ ಮಧ್ಯೆ ಹೆಣ್ಮಕ್ಳದೇ ಮತ್ತೆ ಮೇಕಪ್
ಹ್ಮ್,
ಲೇಜಿ ಮಾಡಿದ್ರು ಅವಾಗ.
ಮಾಡ್ಕೊಂತಾವು ಭಾಳ.
ಹೌದು.
ಗೊಬ್ಬರನ
ಇಟ್ಟಿದ್ದಿಲ್ಲ ಅಲ್ಲಿ ಬಕೆಟ್, ಎರಡು ಮೂರು ಬಕೆಟ್ ನೀರು ಇಟ್ಟಿದ್ವಿ.
ಅದೇ ಸೊಬ್ಬಿಲ್ಲ ಪಬ್ಬಿಲ್ಲ, ಆ ಸೊಬ್ಬಿತ್ತಲ್ಲ ಅದ.
ಹ್ಮ್, ಸಬ್ಬುನ್ ಇತ್ತಲ್ಲ. ಹ್ಮ್, ನಾನು ಹಚ್ಕೊಳಾರ್ದ ಬಂದೈತಿ ಮಕ್ಕಕ್ಕೆ ನೀರು ಹಾಕ್ಯಾಳಕ್ ನಾನು ನೋಡಾಕ.
ಅವು ಗಟ್ರ ಕೇಳ್ತಿರ್ತಲ್ಲ, ಗಟ್ರ ಗಟ್ರ ನೀರು ಅಲ್ಲಿ ಮುಂದೆ ಇದು ಇಟ್ಟಾರ ಬಕೆಟ್,
ಹ್ಮ್,
ಹ್ಞೂ.
ಹೌದು.
ಅದ್ರ ತಕೊಂಡೆ.
ಏನ್ ಗಟ್ರ ನೀರು ಇಟ್ಟಿದ್ರನ ಮತ್ತೆ?
ಗಟ್ರ ನೀರು ಇದ್ದಿದ್ದಿಲ್ಲ, ಗಟ್ರ ನೀರು ಹರಿತಿದ್ವು.
ಹ್ಮ್, ಮತ್ತ ಇಟ್ಟಿದ್ರಲ್ಲ ನೀರು.
ಹ್ಞೂ, ಒಬ್ಬರನ್ನ ಖಾಲಿ ಮಾಡಕ್ ಬಂದ್ರೆ ನಿಮ್ಮಪ್ಪ ಬಂದಂದೆ. ಹಾಂ,
ಏ, ಮತ್ ಬಂದ್ರ
ಅಲ್ಲಪ್ಪ ಹೌದು, ಇವರು ಮತ್ತೆ ಅವನ್ನ ಮಾಡ್ಕೋಬೇಕಿತ್ತಲ್ಲ ನೀನು ಅವಾಗ. ವರದಕ್ಷಿಣೆ ಎಷ್ಟು ಕೇಳಿದ್ರಿ ನೀವು?
ಏ ಕೇಳಿದ್ವಿ ನಾವು, ಒಂದು ತೊಲೆ ಕೇಳಿದ್ವಿ, ಎರಡು ತೊಲೆ ಕೇಳಿದ್ವಿ.
ಒಂದ್ ತೊಲಿ ಕೇಳಿದ್ರಪ್ಪ ಇವ್ರು, ಒಂದ್ ತೊಲಿ ಕೇಳಿದ್ರು,
ಒಂದು ತೊಲಿ? ಹ್ಞೂ.
ಆಯ್ತಾ, ಹಂಗಿಂಗ ಅಲ್ಲ,
ಕೊಡಗಲ್ಲ ಅಂತಂದ್ರು.
ಕೊಡಲ್ಲ ಅಂದ್ರೇನು?
ಮತ್ತ ಅವ್ರಿಬ್ರಿಗೆ ಕೊಟ್ಟಿಲ್ಲ, ದಡಪ್ಪರಿಗೆ ಕೊಟ್ಟಿಲ್ಲ, ಇತ್ತಗೇನ್ ಕೊಡೋದು ಅಂತ.
ಹೊಟ್ಟಿಗೆ ಹ್ಞೂ
ಏನು ಬರುತ್ತೆ ಇವಾಗ ನಲ್ವತ್ತು ಸಾವಿರ ರೂಪಾಯಿದಾಗ?
ನಿಶ್ಚಿತಾರ್ಥ ಆಗಲ್ಲ, ನಿಶ್ಚಿತಾರ್ಥ ಆಗಲ್ಲ,
ನಿಶ್ಚಿತಾರ್ಥ ಆಗಂಗಿಲ್ಲ ಅದು.
ನಿಶ್ಚಿತಾರ್ಥ ಥೂ ನಿಶ್ಚಿತಾರ್ಥ
ನಿಶ್ಚಿತಾರ್ಥ ಎಂಗೇಜ್ಮೆಂಟ್,
ಎಂಗೇಜ್ಮೆಂಟ್ ಅಂತ
ಎಂಗೇಜ್ಮೆಂಟ್
ನಿಶ್ಚಿತಾರ್ಥ ಅನ್ನಕ್ ಬರೋಲ್ಲ ನೋಡು.
ನಿಶ್ಚಿತಾರ್ಥ
ನಿಶ್ಚಿತಾರ್ಥ
ನಿಶ್ಚಿತಾರ್ಥ ಎಂಗೇಜ್ಮೆಂಟ್.
ನಿಶ್ಚಿತಾರ್ಥ ಎಂಗೇಜ್ಮೆಂಟ್.
ಎಂಗೇಜ್ಮೆಂಟ್
ನಮಗೆ ನಿಶ್ಚಿತಾರ್ಥ ಅನ್ನಕ್ಕೆ ಬರೋದು ನಮಗೆ ಎಂಗೇಜ್ಮೆಂಟ್ ಅಂತ.
ಎಂಗೇಜ್ಮೆಂಟ್
ಎಂಗೇಜ್ಮೆಂಟು ಈಗ ಮಿನಿಮಮ್ ಒಂದು ಎರಡು ಲಕ್ಷರ ಬೇಕು. ಅವಾಗಿನ ಕಾಲದಾಗ ಬರೀ ಹದಿನೈದು ನೂರು ರೂಪಾಯಿದಾಗ ಎಂಗೇಜ್ಮೆಂಟ್ ಮಾಡ್ಯಾರ ನೋಡ್ರಿ.
ಫೋನ್ ತಗೊಂಡಿಲ್ಲ.
ಈಗಿನ ಲೆಕ್ಕದಾಗ ಅಪ್ಪ ಹೋದ್ರ ಈಗಿನ ಲೆಕ್ಕದಾಗ ಮದ್ವೆ ಮಾಡ್ಬೇಕಂದ್ರೆ ಮಿನಿಮಮ್ ಐದು ಲಕ್ಷ ಬೇಕ್ರಿ. ಹೌದಾ?
ಯಾ ಐದು ಲಕ್ಷ
ಐದು ಲಕ್ಷ ಅಲ್ಲ, ಒಂದು ಎಂಟು ಲಕ್ಷ ಬೇಕು ಇವಾಗ ಮಿನಿಮಮ್ ನೋಡ್ರಿ.
ಒಂದ್ ಐದಾರು ಲಕ್ಷ ಇಟ್ಕೊಂಡ ಮಾಡ್ಬೇಕು.
ಇವರು ಅವಾಗಿನ ಕಾಲದಾಗ ಬರೀ ನಲವತ್ತು ಸಾವಿರ ರೂಪಾಯಿದಾಗ ಮದುವೆ ಮಾಡ್ಯಾರ. ಎಂಗೇಜ್ಮೆಂಟು ಬರೀ ಹದಿನೈದು ನೂರು ರೂಪಾಯಿದಾಗ, ಎರಡು ಸಾವಿರ ರೂಪಾಯಿದಾಗ ಎಂಗೇಜ್ಮೆಂಟ್ ಮಾಡ್ಯಾರ.
ಎಂಗೇಜ್ಮೆಂಟ್
ಆದರೆ ಇವಾಗ ಎಂಗೇಜ್ಮೆಂಟ್ ಮಾಡೋಕೆ ಒಂದು ಮೂರು ನಾಲ್ಕು ಐದು ಲಕ್ಷ ಬೇಕು, ಮದುವೆ ಮಾಡೋಕ್ಕೆ ಒಂದು ಹತ್ತು ಲಕ್ಷ, ಎಂಟು ಹತ್ತು ಲಕ್ಷ ಬೇಕು.
ಇಲ್ಲ, ಒಂದ್ ಎರಡು
ಅವಾಗ ಹಂಗ, ಇವಾಗ ಹಿಂಗ. ಗಾಯ್ಸ್, ಇನ್ನೊಂದು ಏನಂದರೆ ನಾನು ಹೇಳೋದು ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಏನಪ್ಪ ಅಂದರೆ ಇನ್ನೊಂದು ಎರಡು ದಿವಸ ಬಿಟ್ಟರೆ ನಮ್ಮ ಅವ್ವನ ಕೂದಲ ಎಲ್ಲ ಬಾಂಡ್ಲೆ ಆಗತ್ತೆ. ಯಾಕಂದರೆ ನಾಳೆ ನಾವು ಮಂತ್ರಾಲಯಕ್ಕೆ ಹೊಂಟೀವಿ. ಇಲ್ಲಿ ಈಗ ಇವಾಗ ನೋಡ್ಕೊಂಬಿಡ್ರಿ, ಈ ವಿಡಿಯೋದಾಗ ನಮ್ಮ ಅವ್ವನ ತಲೆ ನೋಡ್ಕೊಂಬಿಡ್ರಿ, ಕೂದ್ಲ ಗೀದ್ಲ ಎಲ್ಲ ಚಲೋ ಅದಾವ, ಜಡಿ ಗಿಡಿ ಬಿಟ್ಕಂತ. ನೆಕ್ಸ್ಟ್ ವಿಡಿಯೋದಾಗ ನಮ್ಮ ಅವ್ವನ ತಲೆ ಕೂದಲ ಇರಂಗಿಲ್ಲ, ಬರೀ ಒಂದು ಬಾಂಡ್ಲಿ ಇರ್ತತಿ. ಆ ವಿಡಿಯೋದಾಗೆ ಆ ಬಾಂಡ್ಲಿ ಇಟ್ಕೊಂಡೆ ನಾನು ವೀಡಿಯೋಸ್ ಮಾಡ್ತೀನಿ. ಆವಾಗ ನೀವು ನೋಡ್ರಿ, ಅದ್ರಕ್ಕೆ ಈಗ ಈಗ ವೀಡಿಯೋಸ್ ಬಿಡೋದ್ಕಿನ್ನ ನೆಕ್ಸ್ಟ್ ಏನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಲ್ಲ ಅವು ಫುಲ್ ಎಂಟರ್ಟೈನ್ಮೆಂಟ್ ಇರ್ತಾವೆ. ನಾನು ಅಲ್ಲಿಗೆ ಕೇಳಿದೆ, ಯಾಕೆ ಬೇ ಅಂತ ಕೇಳಿದೆ, ಎದಕ್ಕೆ ಬೇವ, ಎದಕ್ಕೆ ನೀನು ತಲೆ ಕೂದ್ಲ ಕೊಡ್ಬೇಕು ಅನ್ಕಂಡು? ಆ ತಲೆ ಕೂದ್ಲ ಯಾಕೆ ಕೊಡಾಕತ್ತಿ ನೀನು?
ಏನ್ ಕೆಲಸ ಆಗೋದಿತ್ತು ಆಗೈತಿ.
ಕೊಡಕುಂತೀನಿ.
ಕೆಲಸ ಆಗಬೇಕು ಅಂತ ಇತ್ತು, ಆಗೈತಿ.
ಅನ್ಕೊಂಡಿದ್ದೆ ಕೆಲಸ ಆಗ್ಬೇಕಂತ, ಆಗೈತೆ ಆ ಕೆಲಸ, ಅದಕ್ಕೆ ಕೊಡಕುಂತೀನಿ.
ಕೆಲಸ ಏನ ಒಬ್ಬೊಬ್ರದ್ದು ಹಂಗೆ ಅನ್ಕೊಂಡಿರ್ತಾರೆ, ಮತ್ತೆ ಈ ಥರ ಆದರೆ ನಾನು ಈ ಥರ ಹರಕೆ ಕೊಡ್ತೀನಿ ಅಂತ. ನಮ್ಮ ಒಂದು ತಲೆ ಕೂದಲ ಕೊಡೋದೇ ಒಂದು ಹರಕೆ ಆಗಿತ್ತು, ಇವಾಗ ಕಂಪ್ಲೀಟ್ ಆಗುತ್ತಾ? ಅದು ವಿಡಿಯೋ ನೆಕ್ಸ್ಟ್ ವಿಡಿಯೋದಾಗಿರುತ್ತೆ, ಅಲ್ಲಿ ತನಕ ವೇಟ್ ಮಾಡಿರಿ. ಆ ವಿಡಿಯೋನು ಬರುತ್ತೆ, ದೊಡ್ಡ ಲೆಕ್ಕ ಮಾಡಮ್ಮ ಆ ವಿಡಿಯೋದಾಗ. ಫುಲ್ ಅಂದರೆ ಫುಲ್ ಕಾಮಿಡಿ ಇರ್ತೈತೆ ಆ ವಿಡಿಯೋದಾಗ, ಯಾರು ಮಿಸ್ ಮಾಡಕ್ಕೆ ಹೋಗ್ಬಿಡ್ರಿ. ಗಾಯ್ಸ್, ಏನಂದರೆ ಈ ವಿಡಿಯೋದಲ್ಲಿ ಇಷ್ಟೇ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಒಂದು ತಲೆ ಕೂದಲು ಇರಂಗಿಲ್ಲ, ಅದು ವಿಡಿಯೋ ಮಾಡ್ತೀನಿ, ಅಲ್ಲಿವರೆಗೂ ವೇಟ್ ಮಾಡಿರಿ. ಓಕೆ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.
ಹೆಸರಿಡೋದು ಅಪ್ಪ ಅಮ್ಮನ ಕೆಲಸ, ಹೆಸರು ಮಾಡೋದು ನಿಮ್ ಕೆಲಸ.